Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುಳಬಾಗಿಲು ನಗರದ ಮುತ್ಯಾಲಪೇಟೆಯಲ್ಲಿ ನಡೆಸಿರುವ ಗ್ರಾಮ ದೇವತೆ ಶ್ರೀ ಗಂಗಮ್ಮ ದೇವಿಯ ಗಂಗಸಿರಸು ಜಾತ್ರೆ ಭಕ್ತಾದಿಗಳ ಸಹಕಾರದೊಂದಿಗೆ ಅತ್ಯಂತ ವೈಭವದಿಂದ ನಡೆಯುತ್ತಿದೆ. ಇದರ ಅಂಗವಾಗಿ ನಗರದ ಕೆ ಬೈಪಲ್ಲಿ ರಸ್ತೆ ಹಸಿರು ತೋರಣಗಳಿಂದ ಸಿಂಗಾರಗೊಂಡಿದ್ದು, ಭಕ್ತಾದಿಗಳ ಸಹಕಾರದಿಂದ ವಿದ್ಯುತ್ ದೀಪಗಳ ವಿವಿಧ ದೇವಿ ಕಟೌಟುಗಳು ಸೇರಿದಂತೆ ಕೇಸರಿ ತೋರಣಗಳಿಂದ ಗಂಗಸಿರಸು ಜಾತ್ರೆಗೆ ಅಲಂಕಾರವೆನಿಸಿದೆ. ಶ್ರೀ ಗಂಗಮಾಂಬ ದೇವಾಲಯವನ್ನು ಬಗೆ ಬಗೆಯ ಬಣ್ಣದ ಹೂವುಗಳು ಮತ್ತು ಹಣ್ಣುಗಳಿಂದ ಅಲಂಕಾರ ಮಾಡಿದ್ದು, ಭಕ್ತಾದಿಗಳ ಕಣ್ಣುಗಳಿಗೆ ಇನ್ನೆಷ್ಟು ತಮ್ಮ ಇಷ್ಟದೈವ ಗಂಗಮ್ಮವನ್ನು ನೋಡಲು ಬೆಳಗ್ಗೆಯಿಂದ ಸಾವಿರಾರು ಭಕ್ತರ ದರ್ಶನ ಮಾಡುತ್ತಿದ್ದಾರೆ. ದೇವಾಲಯದ ಪಕ್ಕದಲ್ಲಿ ಗಂಗಸಿರಸು ಅಮ್ಮನವರನ್ನು ಕೂರಿಸಿ ಪೂಜೆಗಳು ನಡೆಯುತ್ತಿದ್ದು, ಭಕ್ತಾದಿಗಳು ತಂದಿದ್ದ ತಂಬಿಟ್ಟು ದೀಪಗಳನ್ನು ಸಮರ್ಪಿಸಿ ದೇವಿಯ ಆಶೀರ್ವಾದ ಪಡೆಯುತ್ತಿದ್ದಾರೆ.
ಭೂದೇವಿಯೇ ಬಾರೆ ನಮ್ಮನೆಯೊಳಗೆ, ಬಾರೆ ನಮ್ಮನೆಯೊಳು ಭಾಗ್ಯವಂತಿಯೇ ತವ, ಬಾರೆ ನಮ್ಮನೆಯೊಳು ಭಾಗ್ಯವಂತಿಯೇ ತವ, ಬಾಗಿ ನಮಿಸುವೆನು ಭೋಗಿ ಶಯನ ಪ್ರಿಯೆ, ಬಾಗಿ ನಮಿಸುವೆನು ಭೋಗಿ ಶಯನ ಪ್ರಿಯೆ. ಬಾರೆ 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 ನಮ್ಮನೆಯೊಳಗೆ, ಭೂದೇವಿಯೇ ಬಾರೆ ನಮ್ಮನೆಯೊಳಗೆ.
ಅದೇ ರೀತಿ ಭಕ್ತಾದಿಗಳು ದರ್ಶನಕ್ಕೆ ಬಂದವರಿಗೆ ಪ್ರತಿ ವರ್ಷದಂತೆ ಪ್ರಸಾದ ವಿನಿಯೋಗ ಮಾಡುತ್ತಿದ್ದು, ಗ್ರಾಮ ದೇವತೆ ಗಂಗಮ್ಮನನ್ನು ಮನಸಾವಾಚ ದೇವಿಯ ಆರಾಧನೆಯನ್ನು ಮಾಡುತ್ತಿದ್ದಾರೆ.
ವಾರಿಧಿ ವಸನಮಿತೆ ಪುಷ್ಪಿತೆ ಸರೋವಾರ ಕಂಚುಕ ಶೋಭಿತೆ, ವಾರಿಧಿ ವಸನಮಿತೆ ಪುಷ್ಪಿತೆ ಸರೋವಾರ ಕಂಚುಕ ಶೋಭಿತೆ, ಭೂರುಹ ಮಂಗಲ ಸಾರಸುತಾನ್ವಿತೆ, ಭೂರುಹ ಸಾರಸುತಾನ್ವಿತೆ ವೀರುಧವಲ್ಲಿ ಕುಮಾರಗಣಾನ್ವಿತೆ ವೀರುಧ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.